A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಪಟ್ಟಣದಲ್ಲಿರುವ ಹಿರಿ ಹಳ್ಳದ ಸೇತುವೆ ನಿನ್ನೆ ರಾತ್ರಿಯಿಂದ ಸುರಿದ ಮಳೆಗೆ ಕೆಂಭಾವಿ ರಸ್ತೆಯಲ್ಲಿರುವ ಹಿರಿ ಹಳ್ಳದ ಸೇತುವೆ ಮೇಲೆ ನೀರು ಬಂದು ರಸ್ತೆ ಸ್ಥಗಿತವಾಗಿದೆ. ಬಸ್, ಲಾರಿ ಹಾಗೂ ಕಾರ್ ಚಾಲಕರು ಹಾಗೂ ಬೈಕ್ ಸವಾರರು ಭಯಪಡುವ ಪರಿಸ್ಥಿತಿ ಉಂಟಾಗಿದೆ. ಸೇತುವೆ ಸುಮಾರು 60ಕ್ಕೂ ವರ್ಷಕ್ಕೂ ಹೆಚ್ಚು ಹಿಂದೆ ನಿರ್ಮಾಣವಾಗಿದ್ದು, ದಿನಾಲೂ ನೂರಾರು ವಾಹನಗಳು ಇದೇ ರಸ್ತೆ ಮೂಲಕ ಸಂಚರಿಸುತ್ತವೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹೊಸದಾಗಿ ಸೇತುವೆ ನಿರ್ಮಾಣ ಮಾಡಬೇಕು ಅಂತ ಹುಣಸಗಿ ಪಟ್ಟಣದ ಸ್ಥಳೀಯ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ವರದಿ ರಾಜು ಅವರಾದಿ, A9 news, Hunasagi.
ಸರಿ, ಓಯ್. ಯಾರು ಮಾತಾಡಿದ್ರ? ಇಲ್ಲಿ ಬರ್ರಿ, ಈ ಕಡೆ ಬರ್ರಿ. ಏನು ಹೇಳ್ಬೇಕು? ಸುಮಾರು ಎಷ್ಟು 60 ವರ್ಷದ ಮೇಲೆ ಇದು ನಿರ್ಮಾಣಗೊಂಡದ. ಈಗೇನದ ಹುಣಸಗಿ ತಾಲೂಕು ಆಗ್ಯದ. ಇದು ದೊಡ್ಡದಾದ ಒಂದು ಬ್ರಿಡ್ಜ್ ಮಾಡ್ಬೇಕು ಇಲ್ಲಿ. ಸೇತುವೆ ಮಾಡಿದ್ರೆ ಇದಾಯ್ತು. ಇಲ್ಲ ಇಲ್ಲ ಹೋಗೋರು ಬರೋರಿಗೆ ಏನದ ಮುಂದೆ ಏನಾರು ಅನಾಹುತ ಆದ್ರೆ ಭಾಳ ಯಾರು ಹೊಣೆಗಾರ? ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರ ಆಗ್ತಾರ. ಈ ಸೇತುವೆ ಮಾಡಿ ಭಾಳ ಅಂದ್ರೆ ಒಂದು 60 ವರ್ಷದ ಮೇಲ್ಪಟ್ಟಾಗ್ಯದ. ಈ ಹೊಸದಾಗಿ ನಿರ್ಮಾಣ ಮಾಡ್ಬೇಕಂತ ಹೇಳ್ಬೇಕು.
ತಂಬಾರಿ ಸಾಬ್ರ, ಮೈಕ್ ತಂಬವ್ರಿ.